ನೋವಾಗ್ತದೆ ನಾಲ್ಕು ಜನ ಕಾಂಗ್ರೆಸ್ ಎಂ ಎಲ್ ಕೂಡ ಕೋಲಾರ ಜಿಲ್ಲೆ ಈ ಕರ್ನಾಟಕ ರಾಜ್ಯಕ್ಕೆ ಮೊದಲ ಮುಖ್ಯಮಂತ್ರಿ ಕೊಟ್ಟಂತ ಜಿಲ್ಲೆ ಇದೆ ಇವತ್ತು ಪವರ್ಫುಲ್ ಕಾಂಗ್ರೆಸ್ ಸರ್ಕಾರ ಇದೆ ಆದ್ರೆ ಒಬ್ಬ ಮಂತ್ರಿ ಇಲ್ವ ನೋವು ಕೂಡ ಇದೆ ನಾಲ್ಕು ಜನ ಕಾಂಗ್ರೆಸ್ ಎಂ ಎಲ್ ಎತ್ತು ಸರ್ಕಾರ ಗಮನದಲ್ಲಿ ಇದೆ ಅದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಯ್ಕೆ ಗಮನದಲ್ಲಿ ಇದೆ ಅಂತ ಅವಕಾಶ ನಮ್ಮ ಜಿಲ್ಲೆಗೆ ಬರ್ತದೆ ತಗೊಳ್ಳೋದಕ್ಕೆ ನಾನು ಆ ವಿಷ್ಯಕ್ಕೆ ಬಂದಾಗ ನೋವಲ್ಲಿ ಬೇಜಾರಲ್ಲಿ ಹೇಳೋದೇನಂದ್ರೆ ನಾವು ನಾಲ್ಕು ಜನ ಎಮ್ ಎಲ್ ಒಟ್ಟಿಗೆ ಒಗ್ಗಟ್ಟಾಗಿರ್ಬೇಕು ಒಗ್ಗಟ್ಟಾಗಿದ್ರೆ ನಾವೆಲ್ಲ ಯಾರೋ ಒಬ್ರು ಏನೋ ಒಂದು ಆಗ್ತೀವಿ ನಮ್ಮಲ್ಲಿ ಎಲ್ಲೋ ಒಂದು ಕಡೆ ಕೆಲವ್ರ ಕಡೆಯಿಂದ ಒಗ್ಗಟ್ಟು ಇಲ್ವೇನೋ ಅದರಿಂದ ನಮ್ಮ ಕೋಲಾರ ಜಿಲ್ಲೆಗೆ ಅನ್ಯಾಯ ಆಯ್ತೇನೋ ಯಾರು ಬೇಕಾದ್ರೂ ಆಗಿಲ್ ಬಿಡ್ರಿ ಒಗ್ಗಟ್ಟಿದ್ರೆ ನಾವು ನಾಲ್ಕು ಜನದಲ್ಲಿ ಒಬ್ಬರಾದ್ರೆ ನಮ್ಮ ಜಿಲ್ಲೆಗೆ ಅವಕಾಶ ಸಿಕ್ಕಲ್ಲ ನಂಜಗೌಡ ಅಲ್ಲ ಎಸ್ ಎನ್ ನಾಡ್ಸಮ್ ಎಲ್ಲ ಕುತ್ತೂರ್ ಮಂಜು ಎಲ್ಲ ರೂಪ ಅಲ್ಲ ಏನಪ್ಪ ಯಾರು ಒಬ್ಬರಾಗ್ಬೋದಾಗಿತ್ತಲ್ಲ ನಾವೆಲ್ಲ ಒಟ್ಟಿಗೆ ಒಗ್ಗಟ್ಟಾಗಿ ಜಿಲ್ಲೆ ಡೆವಲಪ್ಮೆಂಟ್ಸ್ ಬಗ್ಗೆ ಮಾತಾಡ್ಕೊಂಡು ಹೋಗ್ಬೋದಾಗಿತ್ತಲ್ಲ ಯಾರು ನಮ್ಮಲ್ಲಿ ಇವತ್ತು ಹಿರಿಯರೇ ಇಲ್ಲ ರಮೇಶ್ ಕುಮಾರ್ ಅವರು ಇದ್ರು ಮೊದಲ ಅವಧಿಯಲ್ಲಿ ನಾನು ಎಂ ಎಲ್ ಎಲ್ಲ ಕಷ್ಟನೋ ಸುಖನೋ ಮೈತ್ರಿ ಸರ್ಕಾರ ಇತ್ತು ಫಸ್ಟ್ ಟೈಮ್ ಎಮ್ ಎಲ್ ಸ್ಪೀಕರ್ ಇದ್ರು ಕೂಡ